ನಮ್ಮ ತಂದೆಯವರು ಮೂವತ್ತು ವರ್ಷದಿಂದ ಈ ಭಾಗದಲ್ಲಿದ್ದಾರೆ. ಹಳೆ ಕಾಂಗ್ರೆಸ್ ಲೀಡರ್ ಅವರು. ಸುಮಾರು ಹುದ್ದೆಗಳು ಬಂದಿದೆ, ಅವ್ರಿಗೆ ಹೋಗಿದೆ, ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಗಣೇಶ ಹಬ್ಬ ಬರ್ಬೋದು, ರಂಜಾನ್ ಬರ್ಬೋದು, ಬಕ್ರೀದ್ ಬರ್ಬೋದು, ದೀಪಾವಳಿ ಬರ್ಬೋದು, ಹಿಂದೂ ಬಾಂಧವರು ಮುಸ್ಲಿಮ್ಸ್ ಎಲ್ಲ ಸೇರಿ ಒಗ್ಗಟ್ಟಿನಿಂದ ಹಬ್ಬ ಮಾಡ್ತಾ ಇದ್ವಿ. ಇದು ಒಂದು ಕಳೆದ ಹತ್ತು ವರ್ಷದಿಂದ ನಾನು ನಮ್ಮ ವಾರ್ಡ್ ಎಷ್ಟೇ ನಮ್ಮ ವಾರ್ಡ್ ಎಷ್ಟು ಇದೆ ಎಲ್ಲಾ ಭಾಗದಲ್ಲೂ ಪಕ್ಕದ ವಾರ್ಡವ್ರಿಗೂ ಕರ್ಸಿ ಹಬ್ಬ ಮಾಡುವ, ಅವ್ರಿಗೆ ನಮ್ಮ ಕೈಲಾಗಿ ಸಹಾಯ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ನಾವು. ಅದೇ ರೀತಿಯಾಗಿ ಈಗ ಏನ್ ಏನಂದ್ರೆ ಈಗೇನು ಇದೆಲ್ಲರಿಗೂ ಒಂದು ಆಸೆ ಆಕಾಂಕ್ಷೆ ಅಂತ ಇರುತ್ತೆ. ಅದೇ ರೀತಿ ನಮ್ಮ ಫ್ಯಾಮಿಲಿ ಕೂಡ ಬಹಳಷ್ಟು ಬಡವರಿಗೆ ಸಹಾಯ ಮಾಡಿಕೊಂಡು ಒಂದು ಸಮಾಜ ಸೇವೆಯನ್ನ ಮಾಡ್ತಾ ನಮ್ಮ ಫ್ಯಾಮಿಲಿ ಬಂದಿದೆ. ಈಗೇನು ಬಿ ಬಿ ಎಂ ಪಿ ನ ಜಿ ಬಿ ಎ ಅನ್ನೋದು ಇದಾಗಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಈ ಭಾಗದ ವಾರ್ಡ್ ನಂಬರ್ ಸೆವೆಂಟಿ ಅಂತ ದೇವಸಂದ್ರ ಅಂತ ಆಗಿದೆ. ಅದರಲ್ಲಿ ನಮಗೂ ಸಹ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಆಕಾಂಕ್ಷ, ನಾನು ಸಹ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿ ಆಗಿದ್ದೀನಿ. ನಮ್ಮ ನಾಯಕರಾದಂತಹ ಎಂ ಎಲ್ ಸಿ ನಾರಾಯಣ ಸಂಬಣ್ಣ ಅವರ ಮುಖಾಂತರದಿಂದ ಅವರೇ ಅವರ ಪಕ್ಷಕ್ಕೆ ಅವ್ರ ಕಡೆಯಿಂದ ನಾನು ಹೇಳ್ತೀನಿ, ನಾನು ಮಾಡಿರೋ ಕೆಲಸವನ್ನು ಪಕ್ಷದ ಮುಂದೆ ಇಟ್ಟಿದ್ದೀನಿ, ಬಡವರ ಪರ ಇದ್ದೀನಿ, ಬಡವರ ಪರ ಕೆಲಸ ಮಾಡಿದ್ದೀನಿ. ಕಳೆದ ಮೂರು ವರ್ಷದ ಮುಂಚೆ ಒಂದು ಟಿವಿ ಸರ್ವೆ ಮಾಡಿದ್ರು. ಈಗ ನಾವು ಇಲ್ಲಿ ಮೂರು ಜನ ಪ್ರಬಲವಾಗಿ ಫೈಟ್ ಮಾಡ್ತಾ ಇದ್ದೀವಿ. ಮೂರು ಜನ ಅರ್ಹರಿದ್ದಾರೆ, ಅರ್ಹರಿಲ್ಲ ಅಂತಲ್ಲ, ಮೂರು ಜನ ಅರ್ಹರಿದ್ದಾರೆ. ಹಾಗೆ ಎಲ್ಲಾ ಸಮುದಾಯ ಬೇಕು, ಆ ಸಮುದಾಯ ದಾರ ಅಂತಾನೆ ದೀಪಾವಳಿ ಮಾಡ್ತಾ ಇರೋದು ನಾವು. ನಮ್ ಸಮುದಾಯ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾವು ನಮಗ್ ಒಂದು ಅವಕಾಶ ಮಾಡ್ಕೊಡ್ಬೇಕು, ಈ ಭಾಗದಲ್ಲಿ ನಾವು ಆಗ್ಬೇಕು ಅಂತ ನಮ್ಮ ಪಕ್ಷಕ್ಕೆ ನಮ್ದೇ ಆದಂತ ಒಂದು ಇದನ್ನು ಫೈಟ್ ಅನ್ನು ಮಾಡ್ತಾ ಇದ್ದೀರಿ.
ಇವತ್ತು ಎಷ್ಟು ಜನಕ್ಕೆ
ಇವತ್ತು ಎರಡು ಸಾವಿರ ಜನಕ್ಕೆ ಸೀರೆ, ಎರಡು ಸಾವಿರ ಜನಕ್ಕೆ ಪಟಾಕಿ ಕೊಡುವಂತ ಕೆಲಸ ಇವತ್ತು ಮಾಡಿದ್ದೀರಿ. ಅದೇ ರೀತಿಯಾಗಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀರಿ. ಇವತ್ತು ಗ್ಯಾರವಿ ಶರೀಫ್ ಅಂತ ನಾವು ಕಳೆದ ಮೂವತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತೀವಿ. ನಮ್ಮ ಮನೆ ದೇವರ ಪೂಜೆ ಅದು. ಆ ಪೂಜೆಯನ್ನು ಸಹ ಮಾಡಿದ್ರಿ, ಆ ಪೂಜೆ ಮಾಡಿ ಈ ಕೆಲಸ ಮಾಡ್ತಾ ಇದ್ದೀವಿ. ನಾನ್ ಪಕ್ಷಕ್ಕೆ ಇಷ್ಟೇ ಕೇಳ್ಕೊಂತೀನಿ, ನಮ್ಮ ನಾಯಕರಾದ ನಾರಾಯಣ ಸ್ವಾಮಿ ಅವರ ಮೂಲಕ ನಾವು ಕೇಳಿದ್ದೀವಿ. ನಮ್ಮ ಕ್ಷೇತ್ರದ ನಾಯಕರಾದ ಬಾಬಣ್ಣ ಅವ್ರಿಗೂ ಅಷ್ಟೇ, ಪೂರ್ಣಿಮಾ ಮೇಡಮ್ ನಮ್ಮ ಕ್ಷೇತ್ರದ ಅವರು ನಾಯಕರೇ, ಅವ್ರಿಗೂ ಅಷ್ಟೇ, ಎಲ್ಲಾರ್ಗು ಒಂದೇ ಒಂದು
ಅಕ್ರಮ್ ಅಂತ ಈ ಭಾಗಕ್ಕೆ ಉದಯನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೇನೆ. ಏನಿವತ್ತು ನೀವೆಲ್ಲ ಜನಸಾಮಾನ್ಯ ನೋಡ್ತಾ ಇದ್ದೀರಾ, ಇದಕ್ಕೆ ಕಾರಣಕರ್ತರು ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಬೆಂಗಳೂರು ಪೂರ್ವ ಜಿಲ್ಲೆಯ ಉಪಾಧ್ಯಕ್ಷರು ಮತ್ತು ಈ ಭಾಗದ ಸಮಾಜ ಸೇವಕರು ಮತ್ತು ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಅಂತ ಹೇಳ್ಬೋದು ನಮ್ಮ ಅಧ್ಯಕ್ಷರಾದ ವಸೀಂ ಪಾಚಾರ್ ಅವರು. ಇವರ ಅಧ್ಯಕ್ಷತೆಯಲ್ಲಿ, ಇವರ ಒಂದು ನಾಯಕತ್ವದಲ್ಲಿ ನಾವು ಇವತ್ತಿನ ದಿನ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡಿದ್ದೀವಿ. ನಮ್ಮ ಎಲ್ಲ ಹಿಂದೂ ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಈ ಭಾಗದ ಜನಗಳಿಗೆ ವಿಶೇಷವಾಗಿ ಇದು ಇವತ್ತಿನ ದಿನ ಒಂದು ಸುಮಾರು ಎರಡು ಸಾವಿರ ಪಟಾಕಿ ಮತ್ತು ಎರಡು ಸಾವಿರ ಸೀರೆ ಹಂಚುವ ಮುಖಾಂತರವಾಗಿ ಮತ್ತು ಐದು ಸಾವಿರ ಜನಗಳಿಗಿಂತ ಜಾಸ್ತಿ ಊಟ ಮಾಡೋದು ಅಷ್ಟು ವ್ಯವಸ್ಥೆ ಇವತ್ತಿನ ದಿನ ಮಾಡಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯ ಆದರಣೀಯ ಧನ್ಯವಾದಗಳನ್ನ ತಿಳಿಸ್ತಾ ಎಲ್ಲಾ ನನ್ನ ಕರ್ನಾಟಕ ರಾಜ್ಯದ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೊಡ್ತಾ ಇದ್ದೇನೆ.
ರಿಲೇಷನ್ ಆಗಿ ಹೇಳ್ತಾ ಇಲ್ಲ, ಒಂದು ಕಾರ್ಯಕರ್ತ ಆಗಿ ಹೇಳ್ತಾ ಇದ್ದೀನಿ. ಅವ್ರಿಗೆ ಒಂದು ಸೀಟ್ ಅನ್ನೋದು ಕೊಟ್ರೆ ಈ ಭಾಗದಲ್ಲಿ ಬಂದ್ಬಿಟ್ಟು ಮುಸ್ಲಿಂ ಬಾಂಧವರೆಲ್ಲ ಜಾಸ್ತಿ ಇರ್ತಾರೆ.
ಆದ್ರಿಂದ ನಮ್ಮ ವಸೀಮ್ ಅವ್ರಿಗೆ ಗೆಲ್ಸ್ಕೊಂಡ್ ಬರೋ ಜವಾಬ್ದಾರಿ ನಮ್ದಿರುತ್ತೆ. ನೋಡಿ, ಮುಂದಕ್ಕೆ ಏನ್ ಬೇಕೋ ಅವ್ರಿಗೆ ನಾವೆಲ್ಲ ಸಹಾಯ ಮಾಡ್ತೀವಿ. ನೋಡಿ, ನಮ್ ಜನ, ಬೇರೆ ನಮ್ಮ ವಾರ್ಡಿನ ಜನ ಎಲ್ಲಾರು ಸೇರ್ಬಿಟ್ಟು ಗೆಲ್ಸ್ಕೊಂಡ್ ಬರೋ ಜವಾಬ್ದಾರಿ ವಸೀಮ್ ಅವ್ರಿಗೆ ಇರುತ್ತೆ. ನಮ್ ನಮ್ ಜವಾಬ್ದಾರಿ ಇರುತ್ತೆ. ಮುಂದಕ್ಕೆ ಇನ್ನೊಂದೇನಂದ್ರೆ, ನಮ್ ಪೂರ್ಣಿಮಾ ಅವರು, ನಮ್ ಡಿ ಕೆ ಮೋಹನ್ ಅವರು, ನಮ್ ನಾರಾಯಣ ಸ್ವಾಮಿ ಅವರು, ಎಲ್ಲಾರು ಸರ್ವೆ ಮಾಡಿ ಸರ್ವೆ ಮಾಡಿ ಮುಂದಕ್ಕೆ ಸರ್ವೆದಲ್ಲಿ ಯಾರ ಹೆಸರು ಬರುತ್ತೋ ಅವ್ರಿಗೆ ಸೀಟ್ ಕೊಡ್ಲಿ, ಸೀಟ್ ಕೊಟ್ರೆ ನಾವು ಗೆಲ್ಸ್ಕೊಂಡ್ ಬರೋ ಜವಾಬ್ದಾರಿ ನಮ್ದಿರುತ್ತೆ. ಇನ್ನೊಂದೇನಂದ್ರೆ, ನಮ್ಮ ವಸೀಮ್ ಅವ್ರು ಬಂದ್ಬಿಟ್ಟು ಒಂದೇ ಕೆಲಸ ಮಾಡಲ್ಲ. ಯಾಕಂದ್ರೆ ಗಣೇಶ ಹಬ್ಬ ಬಂದ್ರೆ ಗಣೇಶ ಗಣೇಶಗಳು ಹಂಚ್ತಾರೆ, ದೀಪಾವಳಿ ಬಂದ್ರೆ ಪಟಾಕಿ ಸೀರೆ ಹಂಚ್ತಾರೆ, ಮತ್ತೆ ಶಿವರಾತ್ರಿ ಬಂದ್ರೆ ಕೋಳಿಗಳು ಅದು ಇದು ಹಂಚ್ತಾರೆ, ಮತ್ತೆ ರಂಜಾನ್ ಬಂದ್ರೆ ರಂಜಾನ್ ಬಂದ್ರೆ ಎಲ್ಲಾರ್ಗು ಊಟ ಹಾಕ್ತಾರೆ. ಅವರೆಲ್ಲ ಜನ ಸೇವೆ ಮಾಡ್ಕೊಂಡ್ ಬರ್ತಾರೆ. ಮುಂದಕ್ಕೆ ಒಂದು ಅವಕಾಶ ಕೊಟ್ರೆ ಒಳ್ಳೆ.
ಮಾಡಿಕೊಂಡು ಪಾರ್ಟಿ ಹಿಂದ್ಗಡೆ ಕೇಸುಗಳು ಹಾಕೊಂಡು ಬಿದ್ದು ಎದ್ದು ಇದ್ದೀವಿ, ನಂಬಿ ಇದ್ದೀವಿ. ಇವಾಗ ನಮಗಂತೂ ಆಗಿಲ್ಲ ಸೀಟು. ನಮ್ಮ ಹುಡುಗನಿಗೆ ಸೀಟ್ ಕೊಡ್ಬೇಕಂತ ನಾವು ಹೈಕಮಾಂಡ್ ಅಲ್ಲಿ ಇಕ್ಕಿದ್ದೀವಿ. ಸೀಟ್ ಸಿಗುತ್ತೆ ಅಂತ ದೇವ್ರ ಮೇಲೆ ನಂಬಿಕೆ ಇದೆ. ನಾವು ಕಷ್ಟಪಟ್ಟು ಇವತ್ತು ಒಂದ್ ನಾಲ್ಕು ಸಾವಿರ ಜನಕ್ಕೆ ಪಟಾಕಿ ಹಬ್ಬದ ಶುಭಾಶಯಗಳು ತಿಳಿಸಿ ಅವ್ರಿಗೆಲ್ಲ ಪಟಾಕಿ ಸೀರೆ ಕೊಡ್ತಾ ಇದ್ದೀವಿ. ಈ ತರ ಪ್ರತಿ ಸಾರಿ ನಾವು ಮಾಡ್ಕೊಂಡೇ ಬಂದಿದ್ದೀವಿ. ಯಾ- ಯಾ- ಎಲ್ಲ ನಮ್ ಕಡೆ ಇದ್ದಾರೆ, ಹಿಂದೂ ಮುಸ್ಲಿಮ್ಸ್ ಎಲ್ಲ ನಮ್ ಕಡೆನೇ ಇದ್ದಾರೆ. ನಮ್ಗೆ ಆಗುತ್ತೆ ಸೀಟ್ ಅಂತ ನಂಬಿಕೆ ಇದೆ. ದೇವರ ಮೇಲೆ ನಾವು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ಇನ್- ಜನ ಹೆಂಗೆ ಪ್ರೀತಿಸ್ತಾರಂದ್ರೆ, ನಾನು ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ನೋಡೋದಿಲ್ಲ. ನಾನು ಶ್ರೀರಾಮ್ ಪೂಜೆ ಮಾಡಿಸ್ತೀನಿ, ಉಗಾದಿ ಹಬ್ಬ ಮಾಡಿಸ್ತೀನಿ. ಎಲ್ಲಾ ಹಬ್ಬಗಳಿಗೂ ನನ್ನ ಕೈನಲ್ಲಾಗಿದ್ ಮಟ್ಟ ಬಡವರ್ಗ್ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ, ಒಂದ್ ಸಪೋರ್ಟ್ ಮಾಡ್ತೀನಿ, ಹಬ್ಬ ಮಾಡಕ್ಕೆ ದಾರಿ ಮಾಡ್ಕೊಡ್ತೀನಿ.